Hi hello, welcome back to Sirikeshava Kannada vlogs. Sankranti ಹಬ್ಬದ ವಿಡಿಯೋ ಮಾಡ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವಾಗ ನಾನು ಸಂಕ್ರಾಂತಿ ಹಬ್ಬಕ್ಕೆ ಪೂಜೆ ಮಾಡಿದ್ದೀನಿ. ಬೆಳಗಿನ ಜಾವ ಐದೂವರೆಗೆ ಪೂಜೆ ಎಲ್ಲ ಮುಗ್ದಿದೆ. ಆರು ಗಂಟೆ ಒಳಗೆ ಪೂಜೆನ ಮುಗಿಸ್ಬಿಟ್ಟೆ. ಇವಾಗ ನಾನು ತಿಂಡಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ತಿಂಡಿಗೆ ಮಾಮೂಲಿ ಪೊಂಗಲ್ ಮಾಡ್ತೀವಲ್ವ, ಹಾಗೆ ನಾನು ಹೀಗೆ ಪೂಜೆ ಮಾಡಿದ್ದೀನಿ ನೋಡಿ. ನನ್ನ ದೇವ್ರ ಮನೆ ಇದು, ನಂದು ಇಷ್ಟವಾದಂಥ ಪ್ಲೇಸು. ಇವಾಗ ನಾನು ತಿಂಡಿಗೆ ತಿಂಡಿ ಮಾಡೋಣ ಅಂತ ಬಂದೆ. ತಿಂಡಿ ನೋಡಿ, ಇಲ್ಲಿ ಗೆಣಸನ್ನ ಬೇಯಕ್ಕಿಟ್ಟಿದ್ದೀನಿ. ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ನಾನಿವಾಗ. ಪೊಂಗಲ್ ಮಾಡ್ತೀನಿ, ಮತ್ತು ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು, ಗೆಣಸು ಮತ್ತು ಅವರೆಕಾಯಿನ ಬೇಯಿಸ್ತೀನಿ. ಅಂದರೆ ಸಿಪ್ಪೆ ಸಹಿತ ಬೇಯಿಸೋದು ಅವರೆಕಾಯಿನ. ಅದು ಒಂದಿನನಾದರೂ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ಈ ಹಬ್ಬದಲ್ಲಿ ಅದನ್ನು ಮಾಡಿ ಮಾಡ್ತೀನಿ ನಾನು. ಆಮೇಲೆ ಕಡಲೆಕಾಯಿ ಕಡಲೆಕಾಯಿನ ಬೇಯಿಸೋದು. ಪ್ರತಿಯೊಂದು ಹಸಿಕಾಯಿನೂ ಕೂಡ ಬೇಯಿಸ್ಬಿಟ್ಟು ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ವರ್ಷಕ್ಕೊಂದ್ಸಲನಾದರೂ ತಿನ್ನಬೇಕು ಅಂತ ಹೇಳ್ತಾರೆ ಅಲ್ವಾ, ಅದಕ್ಕೋಸ್ಕರ ಈ ಹಬ್ಬದಲ್ಲಿ ಎಲ್ಲದನ್ನು ನಾವು ಬೇಯಿಸಿ ಹಾಗೇನೆ ಹಸಿದನ್ನು ಬೇಯಿಸಿ ತಿನ್ನೋ ತಿಂತೀವಿ. ಇವಾಗ ನಾನು ಪೊಂಗಲ್ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಮೆಣಸು ಜೀರಿಗೆ ಎಲ್ಲನ ಕುಟ್ಟೋದಕ್ಕೆ ನಾನು ಇವಾಗ ಹುರಿದಿಟ್ಕೊಂಡಿದ್ದೀನಿ ಸ್ವಲ್ಪ. ಇವಾಗ ತಿಂಡಿ ಎಲ್ಲ ಮಾಡ್ತಾಯಿದ್ದೀನಿ. ತಿಂಡಿ ಮಾಡಿ ಎಂಟು ಗಂಟೆ ಅಷ್ಟರಲ್ಲೇ ಮುಗಿಸ್ಬಿಡ್ಬೇಕು ಹಬ್ಬನ ಅಂತ ನಾನು ಯಾವಾಗಲೂ ಅಷ್ಟೇ ಧನುರ್ಮಾಸ ಮಾಡ್ತಾ ಇರ್ತೀನಲ್ವ, ಹಾಗೆ ಬೆಳಗ್ಗೆನೇ ಪೂಜೆ ಆಗಿರುತ್ತೆ. ಆಮೇಲೆ ಬೇಗ ಬೇಗ ಎಂಟು ಗಂಟೆ ಅಷ್ಟರಲ್ಲೇ ತಿಂಡಿ ಮಾಡ್ಕೋತಾ ಇದ್ದೀನಿ ನಾನಿವಾಗ. ಪೊಂಗಲ್ಲು, ಸಿಹಿ ಪೊಂಗಲ್ಲು ಮತ್ತು ಈ ಗೆಣಸೆಲ್ಲ ಹೇಳಿದ್ನಲ್ಲ ಅದನ್ನೆಲ್ಲ ಬೇಯಿಸಿಟ್ಕೋತಾ ಇದ್ದೀನಿ. ಮತ್ತು ಎಳ್ಳೆಲ್ಲ ನಾನು ಆ ರಾತ್ರಿಯೇ ಎಳ್ಳು ಎಲ್ಲ ರೆಡಿ ಮಾಡಿಟ್ಟೆ. ಅಂದರೆ ಕೊಬ್ಬರಿ ಬೆಲ್ಲ ಎಲ್ಲನೂ ನಾನು ಒಂದು ವೀಕ್ ಮುಂಚೆನೇ ಹೆಚ್ಚಿ ಎಲ್ಲ ಒಣಗಿಸಿ ಇಟ್ಟಿದ್ದೆ ಇಟ್ಟಿದ್ದೆ ಚೆನ್ನಾಗಿ. ಅದನ್ನು ರಾತ್ರಿ ಕೂಡ ಎಲ್ಲ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಫಸ್ಟು ತಿಂಡಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಮಾಮೂಲಿ ಪೂಜೆಗೆ ಇವಾಗ ನಾನು ಹಾಲು ಮತ್ತು ಎಳ್ಳು ಎಳ್ಳು ಬೆಲ್ಲ ಇಟ್ಟಿದ್ದೀನಿ. ಹಾಂ ಪೂಜೆ ಇಟ್ಟು ಅದನ್ನು ಪೂಜೆ ಮುಗಿಸಿದ್ದೀನಿ. ಇವಾಗ ನೋಡಿ ಅವರೆಕಾಯಿ ಎಲ್ಲ ಅದು ಅವರೆಕಾಯಿನೂ ಕೂಡ ಬೇಯಿಸಿಟ್ಟೆ. ಅಂದರೆ ಸ್ವ ಸ್ವಲ್ಪನೇ ಮಾಡ್ತೀನಿ ನಾನು. ತುಂಬ ಮಕ್ಕಳು ಏನಂತೇನು ಇಷ್ಟಪಟ್ಟು ತಿನ್ನಲ್ಲ, ಸ್ವ ಸ್ವಲ್ಪ ತಿಂತಾರೆ. ಮಾಡಲೇಬೇಕಲ್ವ ಪೂಜೆಗೆ, ಮತ್ತು ಹಸು ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ನಾನಿವಾಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಸುಗೆ ಇದನ್ನೆಲ್ಲ ಪೂಜೆ ಮಾಡಿದ್ರೆ ತೊಗೊಂಡು ಹೋಗ್ಬೇಕಲ್ವ ಹಸು ಕೊಡೋದಕ್ಕೆ, ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು. ಆಮೇಲೆ ಮತ್ತೆ ದೇವ್ರಿಗೂ ಇಡಬೇಕು. ಇನ್ನು ಮಕ್ಕಳು ಸ್ವಲ್ಪ ಸ್ವಲ್ಪ ಅಷ್ಟೇ ತಿನ್ನೋದು. ಅದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಮಕ್ಕಳು ಇನ್ನೂ ಸ್ನಾನ ಮಾಡಿರಲಿಲ್ಲ. ಮಕ್ಕಳು ಬೆಳಗ್ಗೆ ಲೇಟಾಗೆ ಹೇಳ್ತಿದ್ರು, ಮಾಮೂಲಿ ಟೈಮ್ಗೆ ಹೇಳ್ತಾರೆ. ಅದಕ್ಕೆ ಮಕ್ಕಳನ್ನ ಏಳಿಸಿ ಅಂತ ಹೇಳ್ಬಿಟ್ಟು ಅವರಪ್ಪ ಮಕ್ಕಳು ಎಲ್ಲ ಎದ್ದು ಸ್ನಾನ ಮಾಡೋ ಅಷ್ಟರಲ್ಲಿ ಹೆಂಗಿದ್ರು ಎಂಟೂವರೆ ಒಂಬತ್ತು ಗಂಟೆ ಆಗುತ್ತೆ. ಅಷ್ಟರಲ್ಲಿ ನನ್ನ ಕೆಲಸ ಎಲ್ಲನೂ ನಾನು ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಒಂದೊಂದನ್ನು ಕೂಡ ಕುಕ್ಕರಲ್ಲಿ ಬೇಯಿಸಿದ್ದೀನಿ. ಆದರೆ ಮಾತ್ರ ಇದನ್ನು ಗೆಣಸನ್ನು ಮಾತ್ರ ಹಾಗೆ ಬೇಯಿಸಿಟ್ಕೊಂಡೆ.
ಬೇಗ ಆಗಲಿ, ನಾನು ಯಾವುದೇ ಹಬ್ಬ ಆಗಲಿ ನಾನು ಎಂಟೂವರೆ ಒಂಬತ್ತು ಗಂಟೆ ಅಷ್ಟರಲ್ಲಿ ನಾನು ಪೂಜೆ ಮತ್ತು ಅಡುಗೆ ಎಲ್ಲನೂ ಕೂಡ ರೆಡಿ ಮಾಡಿಬಿಡ್ತೀನಿ. ಇವಾಗ ಮೆಣಸು ಜೀರಿಗೆ ಎಲ್ಲ ಕುಟ್ಟು ಹಾಕ್ತಾಯಿದ್ದೀನಿ. ನಾನಿಲ್ಲೇನು ರೆಸಿಪಿ ಅಂತ ಶೇರ್ ಮಾಡ್ತಾಯಿಲ್ಲ, ಏನಕ್ಕೆ ಅಂದರೆ ಎಲ್ಲ ಸಾಮಾನ್ಯವಾಗಿ ಪೊಂಗಲ್ಲು ಎಲ್ಲ ಮಾಡೇ ಮಾಡ್ತೀರಲ್ವ, ಹಾಗೆ ನಾನು ಮಾಡ್ತಾ ಇರುವಾಗ ವಿಡಿಯೋನ ಮಾಡಿಕೊಂಡೆ ಅಷ್ಟೇ. ಇವಾಗ ಅರಿಶಿನ ಪುಡಿ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ, ಪೊಂಗಲ್ ಮಾಡ್ತಾಯಿದ್ದೀನಿ. ಹಾಗೆ ಮಧ್ಯೆ ಮಧ್ಯೆ ಕೆಲಸ ಕೂಡ ಮಾಡಿಕೊಂಡು ನಾನು ಇದನ್ನೆಲ್ಲ ದೀಪ ಹಚ್ಚಿದ ಮೇಲೇ ಮಾಡ್ತಾಯಿದ್ದೀನಿ. ಫಸ್ಟು ಹೊಸ್ಲೆಲ್ಲ ಪೂಜೆ ಮಾಡಿ ರಂಗೋಲಿ ಎಲ್ಲ ಹಾಕಿ, ಬಾಗಿಲು ತೊಳೆದು ರಂಗೋಲಿ ಹಾಕಿ ಹೊಸ್ಲು ಎಲ್ಲ ಪೂಜೆ ಮಾಡ್ಕೊಂಡು ಬಂದು ಆಮೇಲೆ ಮಾಮೂಲಿ ದೇವ್ರ ಮನೇಲಿ ಒಳಗಡೆ ಎಲ್ಲ ದೇವ್ರ ಪೂಜೆ ಮಾಡಿ ಆಯಿತು. ಮತ್ತು ಇವಾಗ ನಾನು ಒಲೆ ಕೂಡ ಪೂಜೆ ಮಾಡ್ಕೊಂಡಿದ್ದೀನಿ, ಗ್ಯಾಸ್ನು ಕೂಡ ಪೂಜೆ ಮಾಡಿಕೊಂಡು ಆಮೇಲೆ ಅಡುಗೆ ತಿಂಡಿನ ರೆಡಿ ಮಾಡ್ತಾಯಿದ್ದೀನಿ. ನಾನು ತಿಂಡಿಗಷ್ಟೇ ಪೊಂಗಲ್ ಮಾಡ್ತೀನಿ, ಮಧ್ಯಾಹ್ನ ಅಡುಗೆ ಬೇರೆ ಮಾಡ್ಕೋತೀನಿ. ಇವಾಗ ತಿಂಡಿ ಮಾಡ್ಕೊಂಬಿಡೋಣ ಫಸ್ಟ್ ಒಂಬತ್ತು ಗಂಟೆ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು ಮಾಡಿ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಸ್ನಾನ ಮಾಡ್ತಾಯಿದ್ದಾರೆ, ಅಷ್ಟರಲ್ಲಿ ನಾನು ತಿಂಡಿ ಮಾಡಿಬಿಟ್ರೆ ಮತ್ತು ದೇವ್ರಿಗೂ ಸರಿ ಹೋಗುತ್ತೆ, ದೇವ್ರಿಗೂ ಸ್ವಲ್ಪ ಪ್ರಸಾದ ಇಟ್ಟಂಗಾಗುತ್ತೆ, ಆಮೇಲೆ ಹಸು ಕೂಡ ಪೂಜೆ ಮಾಡ್ಕೊಬರ್ಬೋದಲ್ಲ ಅಂತ ಮಾಡ್ತಾಯಿದ್ದೀನಿ. ಇವಾಗ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆದರೆ ಹಸು ಕೂಡ ಮನೆ ಹತ್ರನೇ ಬಂತು ಇವತ್ತು, ಮನೆ ಹತ್ರನೇ ಕರ್ಕೊಂಡು ಬಂದರು. ನನಗೆ ಪೂಜೆ ಮಾಡೋದಕ್ಕೆ ತುಂಬ ಖುಷಿ ಆಗೋಯ್ತು ಇವತ್ತು. ಮನೆ ಹತ್ರ ನಾವು ಅಲ್ಲಿ ಹಸು ಎಲ್ಲಿ ಕಟ್ಟುತ್ತಾರೆ ಕಟ್ಟಿರ್ತಾರೆ ಅಲ್ವಾ, ಇಲ್ಲಿ ನಾವು ಹುಡುಕ್ಬೇಕು ಹಸು ಕಟ್ಟೋದು ಅಂದರೆ. ನನಗೆ ಇವಾಗ ಎದುರುಗಡೆನೇ ಇದೆ, ಸ್ವಲ್ಪ ನಮ್ಮ ಮನೆಯಿಂದ ಒಂದೆರಡು ಮನೆ ಮುಂದೆನೇ ಹಸು ಕಟ್ತಾರೆ. ಅಲ್ಲಿಗೆ ಹೋಗಿ ಹೋದ ವರ್ಷನೂ ನಾನು ಅಲ್ಲೇ ಪೂಜೆ ಮಾಡಿದ್ದೆ. ಈ ವರ್ಷ ಅವರೇನೆ ಹಸುನ ಕರ್ಕೊಂಡು ಬಂದಿದ್ರು. ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಹಸುಗಳನ್ನ ಕರ್ಕೊಂಡು ಬಂದಿದ್ರು. ಒಂದು ಹಸುನ ಮನೆ ಹತ್ರ ಕರ್ಕೊಂಡು ಬಂದಿರು. ನನಗೆ ಎಂಟು ಗಂಟೆ ಅಷ್ಟರಲ್ಲಿ ಹಸುನು ಕೂಡ ಮನೆ ಹತ್ರನೇ ಬಂತು. ಮನೆ ಹತ್ರನೇ ಅಷ್ಟರಲ್ಲಿ ಮಕ್ಕಳು ಕೂಡ ಸ್ನಾನ ಮುಗಿಸ್ಕೊಂಡು ಬಂದಿರು. ಮನೆ ಹತ್ರನೇ ಹಸು ಪೂಜೆ ಮಾಡೋದಕ್ಕೆ ಸಿಕ್ತಲ್ಲ ಅಂತ ತುಂಬಾ ಖುಷಿ ಆಯಿತು. ಹಾಗೆ ಹಸು ಪೂಜೆ ಎಲ್ಲ ನಾವು ಬೇಗನೆ ಮಾಡ್ಕೊಂಡ್ವಿ, ಮನೆ ಹತ್ರ ಕರ್ಕೊಂಡು ಬಂದರು ಹಾಗೆ ಬೇಗನೆ ಮಾಡ್ಕೊಂಡ್ವಿ. ಹಾಗೆ ನೀವು ಹೇಗೆ ಸಂಕ್ರಾಂತಿ ಹಬ್ಬನ ಮಾಡ್ತೀರಾ ಮತ್ತು ನೀವು ಏನೇನು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಆದಷ್ಟು ನನ್ನ ವೀಡಿಯೋಗಳನ್ನ ಪೂರ್ತಿಯಾಗಿ ನೋಡಿ, ಕಮೆಂಟ್ ಮಾಡಿ ನೋಡಿ. ನಾನು ಮಾಡಿರೋವಂಥದ್ದು ಇವಾಗ ಹಸು ಪೂಜೆಗೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಮಾಡಿದ್ದೀನಿ ಅಂತ ನೋಡಿ ತೋರಿಸ್ತಾ ಇದ್ದೀನಿ. ಮ ಆಮೇಲೆ ದೇವ್ರ ಮನೆ ಕೂಡ ಸ್ವಲ್ಪ ಪ್ರಸಾದ ಇಟ್ಟೆ. ಇಟ್ಬಿಟ್ಟು ನಾನು ಇವಾಗ ದೇವ್ರ ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಏನಂತಂದರೆ ನಾವು ಅದು ಸೊಪ್ಪಿನ ಕಡಲೆ ಬರುತ್ತೆ ಅಲ್ವಾ, ಅದನ್ನು ಕೂಡ ನಾವು ಇಡ್ತೀವಿ ದೇವ್ ದೇವರಿಗೆ. ಅದು ಕೂಡ ಇವಾಗ ಹಸಿದು ಫಲ ಅಂತ ಹೇಳ್ತೀವಲ್ವ, ಹಾಗೆ ಪ್ರತಿಯೊಂದನ್ನು ಇಟ್ಟು ನಾವು ಇವತ್ತು ಪೂಜೆ ಮಾಡಬೇಕು ಅಂದ್ಕೊಂಡಿದ್ದು ಅಂದ್ಕೊತೀವಿ, ಹಾಗೆ ಮಾಡ್ತೀವಿ. ನೀವು ಹೇಗೆ ಮಾಡ್ತೀರಾ ನಿಮ್ಮ ಮನೇಲಿ ಅಂತ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಆದಷ್ಟು ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಯಾರಾದರೂ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂತಂದರೆ ನೀವು ವಿಡಿಯೋ ನನ್ನ ವಿಡಿಯೋ ಎಷ್ಟು ನೋಡ್ತೀರೋ ಅಷ್ಟು ನನಗೆ ವ್ಯೂಸ್ ಬರುತ್ತೆ. ಮತ್ತು ನೀವು ಕಮೆಂಟ್ ಹಾಕಿದ್ರೆ ನನಗೆ ನಾನು ನೋಡಿ ನಿಮಗೆ ರಿಪ್ಲೈ ಮಾಡ್ಬೋದು. ಹಾಗೆ ಶೇರ್ ಮಾಡಿ, ನೀವು ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ.
ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ ನಾನು ಇದನ್ನು ಹೇಳ್ತಾ ಇರೋದು. ಹಾಗೆ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಲೈಕ್ ಮಾಡಿ, ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ನನ್ನ ಚಾನಲ್ನ. Thank you.